ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇವತ್ತು ಯುಗಾದಿ ಹಬ್ಬದ ಮೊದಲನೇ ದಿನ ಅಮಾವಾಸ್ಯೆ. ನನ್ನೆಲ್ಲ ಕನ್ನಡದ ಮನುಷ್ಯಗಳಿಗೆ, ನಮ್ಮೆಲ್ಲ ಕನ್ನಡಾಂಬೆಯ ಮಕ್ಕಳಿಗೆ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಆಯುಷು ಆರೋಗ್ಯ ಭಾಗ್ಯವನ್ನು ಕೊಟ್ಟು ನಿಮ್ಮೆಲ್ಲರಲ್ಲೂ ಯಾವುದೇ ಅಹಿತಕರ ಘಟನೆಗಳಾಗದರೆ, ವಿಘ್ನಗಳು ಬಾರದೇನೆ ಆ ಭಗವಂತನ ಅನುಗ್ರಹ ನಿಮ್ಮೆಲ್ಲರಿಗೂ ಲಭಿಸಿ, ನಿಮಗೂ ನಿಮ್ಮ ಮಕ್ಕಳಿಗೂ ನಿಮ್ಮ ಕುಟುಂಬಕ್ಕೂ ಆ ಭಗವಂತನ ಅನುಗ್ರಹ ಲಭಿಸಿ ಆರೋಗ್ಯವಂತರಾಗಿರಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನಮ್ಮೆಲ್ಲ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಯುಗಾದಿ ಹಬ್ಬ ನಿಮ್ಮ ಬಾಳಲ್ಲಿ ಕಹಿ ಬರಬೇಕು, ಆರೋಗ್ಯವಂತರಾಗಿರಬೇಕು, ಸಿಹಿ ಬರಬೇಕು, ಸುಖವಾಗಿರಬೇಕು. ಕಹಿ ಸಿಹಿ ನಡುವೆ ನಮ್ಮ ನಿಮ್ಮೆಲ್ಲರ ಬಾಳು ಬೆಳಗಬೇಕು. ಆ ಭಗವಂತನ ಅನುಗ್ರಹ ಲಭಿಸಲಿ. ನೀವೆಲ್ಲರೂ ಆಸೆ ಆಕಾಂಕ್ಷೆಗಳನ್ನ ಬದಿಗೊತ್ತಿ, ಜಾತೀಯತೆಯನ್ನು ತೊಲಗಿಸಿ, ಪ್ರೀತಿ ವಿಶ್ವಾಸದಿಂದ, ಪ್ರೀತಿಯಿಂದ ಕನ್ನಡಾಂಬೆಯ ಆ ದೀಪವನ್ನು ಹಚ್ಚುವುದರ ಮೂಲಕ ನಾವೆಲ್ಲ ಕನ್ನಡಾಂಬೆಯ ಮಕ್ಕಳು ಅಂತ ಹೇಳ್ತಾ, ಕರ್ನಾಟಕದಲ್ಲಿರ್ತಕ್ಕಂಥ, ಕನ್ನಡ ನಾಡಿನಲ್ಲಿರ್ತಕ್ಕಂಥ ಸುಮಾರು 5000 ವರ್ಷಗಳ ಇತಿಹಾಸ ಇರ್ತಕ್ಕಂಥ ನಮ್ಮ ಕನ್ನಡ ನಾಡಲ್ಲಿ ಯಾರೆಲ್ಲ ಇದ್ದೀರಿ, ನೀವೆಲ್ಲ ಕನ್ನಡಾಂಬೆಯ ಮಕ್ಕಳಾಗಿ, ಒಂತಾಯಿ ಮಕ್ಕಳಾಗಿ, ಸರ್ವತೋಮುಖವಾಗಿ ಅಭಿವೃದ್ಧಿಗಾಗಿ, ಪ್ರೀತಿ ವಿಶ್ವಾಸಕ್ಕಾಗಿ, ಈ ನಾಡಿನ ಉಳಿವಿಗಾಗಿ, ನಮ್ಮ ನಾಡಿನ ಸಂಸ್ಕೃತಿಗಾಗಿ ನಿಮ್ಮೆಲ್ಲರಿಗೂ ಆ ಭಗವಂತನ ಅನುಗ್ರಹ ಲಭಿಸಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿಮ್ಮೆಲ್ಲರಿಗೂ ಪ್ರೀತಿಯ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.